Hi hello welcome back. ಇವತ್ತು ನಾನು ಹಾಸ್ಪಿಟಲ್ಗೆ ಹೋಗೋ ವ್ಲಾಗ್ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇತ್ತು, ಹಾಗೆಯೇ ಅರಶಿನ ಎಳೆಯ ಬ್ರೇಕ್ಫಾಸ್ಟ್ ರೆಸಿಪಿ ನಾನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ತಾ ಇದ್ದೇನೆ. ಸೊ ಬನ್ನಿ ಯಾವ ಥರ ಇದೆ ಇವತ್ತಿನ ವ್ಲಾಗ್ ಅಂತ ನೋಡುವ. ವಿಡಿಯೋ ಸ್ಕಿಪ್ ಮಾಡಬೇಡಿ, ಫುಲ್ ನೋಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಪ್ರೆಸ್ ಮಾಡಿ. ಆಗ ನಾನು ಹಾಕುವಂಥ ಎಲ್ಲ ಹೊಸ ವೀಡಿಯೋಗಳ ನೋಟಿಫಿಕೇಷನ್ಗಳು ನಿಮಗೆ ತಲುಪುತ್ತದೆ. ಬನ್ನಿ ವಿಡಿಯೋಗೆ ಹೋಗೋಣ. ನಾನು ಮಧ್ಯಾಹ್ನ ಹೊತ್ತಿಗೆ ಹಾಸ್ಪಿಟಲ್ಗೆ ಹೋಗ್ತಾ ಇರೋದು, ಒಂದು ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ನಾನು ಮತ್ತು ನನ್ನ ತಂಗಿ ಹೋಗ್ತಾ ಇರೋದು. ಆವಾಗ ಮಾವ ಕೂಡ ಬರ್ತೇನೆ ಅಂತ ಹೇಳಿದರು, ಅವರಿಗೇನೋ ಪರ್ಚೇಸ್ ಅಂತ ಹೇಳಿದರು. ಹಾಗೆ ನಾನು, ಮಾವ ಮತ್ತು ತಂಗಿ ಮೂರು ಮಂದಿ ರಿಕ್ಷಾದಲ್ಲಿ ಹೋಗ್ತಾ ಇರೋದು. ಬೇಗ ಹೋಗಿ ಬೇಗ ಬರುವಂಥ ಪ್ಲ್ಯಾನಲ್ಲಿ, ಯಾಕಂತ ಹೇಳಿದರೆ ಆಲ್ರೆಡಿ ಕರಿ ಕೂಡ ಮಾಡಿರಲಿಲ್ಲ, ಮಗಳನ್ನು ಅಂಗನವಾಡಿಗೆ ಕೂಡ ಕಳಿಸಿದ್ದೆ. ಸೊ ಇನ್ನು ಬಂದು ಕರಿ ಮಾಡಬೇಕು. ರ ಇದು ರೈಸ್ ಮಾತ್ರ ಆಲ್ರೆಡಿ ಮಾಡಿಟ್ಟಿದ್ದೆ, ಬೆಳಿಗ್ಗೆ ಬೇಗನೆ ರೈಸ್ ಪಾಟಲ್ಲಿ ಇಟ್ಟಿದ್ದೆ ಕುದಿಸಿ. ಸೊ ಹಾಗೆ ಬೇಗ ಹೋಗಿ ಮದ್ದು ತಗೊಂಡು ಬರುವ ಅಂತೇಳಿ. ಸೊ ಪ್ರೈವೇಟಿಗೆ ನಾವು ಹೋಗುವ ಪ್ಲ್ಯಾನಲ್ಲಿದ್ದದ್ದು, ಬಟ್ ನಾವು ಹೋಗಿರೋದು ಗೌರ್ಮೆಂಟಿಗೆ. ಉಪ್ಪಿನಂಗಡಿಯಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ ಆಗಿದ್ದೆಲ್ಲ ಹೊಸತು. ಸೊ ಹಾಗೆ ಹಳತ್ತಿದ್ದು ಕಾಣುತ್ತೆ, ಅದನ್ನು ಹೊಸತು ಮಾಡಿರ್ಬೋದು ಈಗ ಗೊತ್ತಿಲ್ಲ. ಬಟ್ ಇವಾಗ ಉಪ್ಪಿನಂಗಡಿ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಒಳ್ಳೆ ಫೆಸಿಲಿಟಿ ಇದೆ, ಒಳ್ಳೆ ರೀತಿಯಲ್ಲಿ ಟ್ರೀಟ್ ಮಾಡ್ತಾರೆ, ಒಳ್ಳೆ ಚೆಕಪ್ ಕೂಡ ಮಾಡ್ತಾರೆ ಅಂತ ಹೇಳಿದರು ತುಂಬ ಜನ. ಹಾಗೆ ನಾವು ಕೂಡ ಪ್ರೈವೇಟಿಗೆ ಹೋಗುವ ಬದಲು ನಾವು ಸೀದಾ ಗೌರ್ಮೆಂಟಿಗೆ ಹೋದ್ವಿ ಉಪ್ಪಿನಂಗಡಿಯಲ್ಲಿ. ಹಾಗೆ ನಾನು ವೀಡಿಯೋ ಜಾಸ್ತಿ ಮಾಡಿಲ್ಲ, ಯಾಕಂತ ಹೇಳಿದರೆ ಇಲ್ಲಿ ವೀಡಿಯೋ ಮಾಡಲಿಕ್ಕೆ ಅಲೌಡ್ ಇಲ್ಲ ಅಂತೆ. ಬಟ್ ನಂಗೆ ಗೊತ್ತಿರಲಿಲ್ಲ ವೀಡಿಯೋ ಮಾಡಲಿಕ್ಕೆ ಅಲೌಡ್ ಇಲ್ಲ ಅಂತೇಳಿ. ಹಾಗೆ ವೀಡಿಯೋ ಮಾಡುವಾಗ ಹೇಳಿದರು ಇಲ್ಲಿ ವೀಡಿಯೋ ಮಾಡಲಿಕ್ಕೆ ಅಲೌಡ್ ಇಲ್ಲ ಅಂತೇಳಿ. ಸೊ ಹಾಗೆ ನಾನು ವೀಡಿಯೋ ಜಾಸ್ತಿ ಮಾಡಲಿಲ್ಲ. ಹಾಗೆ ನಾವು ಬಿಲ್ ಮಾಡಿ ಪೇ ಮಾಡಿ ಐದು ರೂಪಾಯಿ ಪೇ ಮಾಡಿ ಡಾಕ್ಟ್ರನ್ನು ಕನ್ಸಲ್ಟ್ ಮಾಡಿದ್ವಿ. ನಾನು ಬೇರೆ ಡಾಕ್ಟರ್, ನನ್ನ ತಂಗಿ ಬೇರೆ, ಹಾಗೆ ಬೇರೆ ಬೇರೆ ರೀಸನ್ಗೆ ನಾವು ಹಾಸ್ಪಿಟಲ್ಗೆ ಹೋಗಿರೋದು. ಹಾಗೆ ಒಳ್ಳೆ ರೀತಿಯಲ್ಲಿ ಟೆಸ್ಟ್ ಮಾಡ್ತಾರೆ. ಡಾಕ್ಟ್ರ್ ವಿಷಯ ಹೇಳಬೇಕಂತಲೇ ಇಲ್ಲ, ಪ್ರೈವೇಟಲ್ಲಿ ಕೂಡ ಇಷ್ಟು ಚೆನ್ನಾಗಿ ನಮ್ಮನ್ನು ಟ್ರೀಟ್ ಮಾಡೋದಿಲ್ಲ, ಟೆಸ್ಟ್ ನಮ್ಮನ್ನು ಚೆಕಪ್ ಕೂಡ ಮಾಡೋದಿಲ್ಲ, ಅಷ್ಟು ಚೆನ್ನಾಗಿ ಮಾಡ್ತಾರೆ. ಅದಕ್ಕೆ ರೀಸನ್ಸ್, ಸೊಲ್ಯೂಷನ್ಸ್, ಹಾಗೆಯೇ ಟ್ಯಾಬ್ಲೆಟ್ಸ್, ಸಿರಪ್ ಎಲ್ಲನೂ ಅಲ್ಲಿ ಯಾವುದು ಯಾವುದು ಅಂತ ಹೇಳಿ ಕರೆಕ್ಟಾಗಿ ಡೀಟೇಲಾಗಿ ನಮಗೆ ಹೇಳ್ತಾರೆ. ಎಲ್ಲ ಫೆಸಿಲಿಟಿ ಕೂಡ ಈ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಇದೆ ಉಪ್ಪಿನಂಗಡಿಯಲ್ಲಿ. ನಾನು ಸತ್ಯವಾಗ್ಲೂ ಅಂದ್ಕೊಂಡಿರಲಿಲ್ಲ ಇಷ್ಟು ಚೆನ್ನಾಗಿ ಇಷ್ಟು ಒಳ್ಳೆ ಫೆಸಿಲಿಟಿ ಇದೆ ಅಂತೇಳಿ, ಅಷ್ಟು ಚೆನ್ನಾಗಿರುವಂಥ ಫೆಸಿಲಿಟಿ ಇತ್ತು. ಹಾಗೆ ನಾವು ಅಲ್ಲಿಂದ ಮತ್ತೆ ಬಂದ್ವಿ. ಮತ್ತು ಒಂದು ಅಲ್ಲಿ ಪಕ್ಕದಲ್ಲಿರುವಂಥ ಶಾಪಿಗೆ ಹೋಗಿ, ಆಲ್ರೆಡಿ ಬಿಸಿಲಾದ್ರಿಂದ ತುಂಬ ಬಾಯಾರಿಕೆ ಆಗ್ತಿತ್ತು, ಹಾಗೆ ಅಲ್ಲಿ ಜ್ಯೂಸ್ ಕುಡಿಲಿಕ್ಕೆ ಹೋದ್ವಿ. ಜ್ಯೂಸ್ ಸ್ವಲ್ಪನೂ ಚೆನ್ನಾಗಿರಲಿಲ್ಲ ಸತ್ಯವಾಗ್ಲೂ ಹೇಳಬೇಕಂತ ಹೇಳಿದರೆ.
ಯಾವಾಗೋ ಯಾವಾಗೋ ಮಾಡಿರುವಂಥ ಜ್ಯೂಸ್ ಅಂತಲೇ ಹೇಳ್ಬೋದು, ಅದನ್ನು ಕೊಟ್ಟಿರೋದು. ಹಾಗೆ ಅಲ್ಲಿದ್ದು ಸ್ವಲ್ಪ ಜ್ಯೂಸ್ ಕೊಟ್ವಿ. ನಂತರ ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ತಗೊಂಡು ಅಲ್ಲಿಂದ ಮನೆ ಕಡೆ ಹೊರಟ್ವಿ ಆಟೋದಲ್ಲಿಯೇ. ಮತ್ತು ಮನೆಗೆ ಬಂದು ನೋಡಿ ಕರಿ ಮಾಡ್ತಾ ಇದ್ದೇನೆ. ನಾನಿಲ್ಲಿ ಫಿಶ್ ಕರಿ ಮಾಡ್ತಾ ಇರೋದು. ಆಲ್ರೆಡಿ ನಾನು ಫಿಶ್ಶಿಗೆಲ್ಲ ರೆಡಿ ಮಾಡುವಾಗಲೇ ನಾವು ಲೇಟ್ ಆಗಿದೆ ಅಂತೇಳಿ ಹಾಸ್ಪಿಟಲ್ಗೆ ಹೋಗಿರೋದು. ನೋಡಿ, ಮೆಣಸು ರುಬ್ಬಿಟ್ಕೊಂಡಿದ್ದೇನೆ, ಫಿಶ್ ಆಲ್ರೆಡಿ ಕ್ಲೀನ್ ಮಾಡಿ ಇಟ್ಟೆ ಇಲ್ಲಿ. ಇವಾಗ ಬಂದೇ ಎಲ್ಲ ಮಾಡಿರೋದು. ಹಾಗೆಯೇ ಏಳು ಟೊಮೆಟೊ ಎಲ್ಲ ಫ್ರೈ ಮಾಡ್ತಾ ಇದ್ದೇನೆ. ಹಾಗೆಯೇ ನೋಡಿ, ರೈಸ್ ಮಾತ್ರ ಆಲ್ರೆಡಿ ಆವಾಗಲೇ ಇಟ್ಟು ಹೋಗಿದ್ದೆ, ಬಾಯ್ಲ್ಡ್ ರೈಸ್ ರೈಸ್ ಪಾಟಲ್ಲಿ. ಅದನ್ನೊಮ್ಮೆ ಕುದಿಸಿ ಸೋಲಿಸ್ಕೊಂಡ್ರೆ ಆಯಿತು, ರೈಸ್ ರೆಡಿ ಆಗುತ್ತೆ. ಮತ್ತು ಕರಿ ನೋಡಿ ಐದು ನಿಮಿಷದಲ್ಲಿ ಬೇಗ ಮಾಡ್ಬೋದು ಅಂತೇಳಿ ಅದನ್ನೇ ರೆಡಿ ಮಾಡ್ತಾ ಇದ್ದೇನೆ. ಇವಾಗ ಆಲ್ರೆಡಿ ಲೇಟ್ ಆಗಿದೆ, ಹಾಸ್ಪಿಟಲಿಂದ ಬರುವಾಗಲೇ ಎರಡೂವರೆ ಗಂಟೆ ಕಳೆದಿತ್ತು. ಮತ್ತು ಆಲ್ರೆಡಿ ನನ್ನ ಮಗಳು ಬಂದಿದ್ಲು, ಅಂಗನವಾಡಿಯಿಂದ ಬಂದಿದ್ಲು, ಬ್ರದರ್ ಇನ್ ಲೋ ಮನೆಯಲ್ಲಿ ಇದ್ಲು.
ಹಸಿವು ಕೂಡ ಜಾಸ್ತಿ ಇತ್ತು. ನಾವು ಹೋಟೆಲ್ಗೆ ಕೂಡ ಹೋಗಿಲ್ಲ. ನಾನು ಮತ್ತು ನನ್ನ ತಂಗಿ ಆದರೆ ನಾವು ಹೋಟೆಲ್ಗೆ ಹೋಗಿ ಫುಡ್ ಮಾಡಿ ಬರುವಂಥ ಪ್ಲ್ಯಾನಲ್ಲಿದ್ದದ್ದು. ಬಟ್ ಮಾವ ಇದ್ರಲ್ಲ, ಮಾವನಿಗೆ ಹೋಟೆಲಿದ್ದು ಫುಡ್ ಆಗಲ್ಲ, ಹೊಟ್ಟೆ ಹೊಟ್ಟೆಗಾಗಲ್ಲ ಅಂತ ಹೇಳ್ತಿದ್ರು. ಹಾಗೆ ಅವ್ರಿಗೆ ಆಗಲ್ಲ ಬೇಡ ಅಂಥೇಳಿ ನಾವು ಸೀದಾ ಡೈರೆಕ್ಟ್ ಮನೆಗೆ ಸೀದಾ ಬಂದ್ವಿ. ನಾವು ಮನೆಗೆ ಬಂದು ಈಗ ನಾನು ಫುಡ್ ಪ್ರಿಪೇರ್ ಮಾಡ್ತಿದ್ದೇನೆ ಅಷ್ಟೇ. ನಾನು ನೋಡಿ ಫಿಶ್ ಕರಿ ಕೂಡ ನಂದು ರೆಡಿಯಾಗಿದೆ ಇಲ್ಲಿ. ಫಿಶ್ ಕರಿ ಊಟ ಮತ್ತು ಮಾವಿನಕಾಯಿ ಇದೆ, ಆಚೆ ಮನೆಯಿಂದ ತಂದಿರೋದು. ಸೊ ಅದನ್ನು ಕಟ್ ಮಾಡಿ ಇವತ್ತು ನಾನು ಮಧ್ಯಾಹ್ನ ಊಟ ಮಾಡ್ತಾ ಇದ್ದೇನೆ. ಏನಾದರೂ ಸೈಡ್ ಡಿಶ್ಶಾಗಿ ಏನಾದರೂ ಬೇಕು, ತುಂಬ ಚೆನ್ನಾಗೋದು. ಒಂದು ಉಪ್ಪಿನಕಾಯಿ ಇಲ್ಲ ಅಂತ ಹೇಳಿದ್ರೆ ಮಾವಿನಕಾಯಿ ತುಂಬ ಖುಷಿಯಾಗೋದು. ನೋಡಿ ಫಿಶ್ ಕರಿ ಇದು ನಾನು ಆಲ್ರೆಡಿ ಯಾವ ಥರ ಮಾಡೋದಂತೇಳಿ ನಾನು ಆಲ್ರೆಡಿ ವೀಡಿಯೋ ಹಾಕಿದ್ದೇನೆ, ಯಾವ ಥರ ಮಾಡೋದು ಅಂತೇಳಿ. ನೋಡಿದವ್ರು ನೋಡಿ, ಬಂಗುಡೆ ಮೀನಿನ ಅಗಸಿ ಅಂತ ನಾನು ಹಾಕಿದ್ದೇನೆ ವೀಡಿಯೋ, ಓಲ್ಡ್ ಹಿನ್ ಮುಂದೆ ಹಾಕಿರುವಂಥ ವೀಡಿಯೋ ಇದೆ. ಸೊ ತುಂಬ ಚೆನ್ನಾಗಾಗುತ್ತೆ. ಮತ್ತು ಪುಳಿ ಮುಂಚೆ ಅಂತಲೇ ಹೇಳ್ತಾರೆ ಈ ಕರಿಗೆ. ಹುಳಿ ಹುಳಿಯಾಗಿ ಸ್ವಲ್ಪ ಚೆನ್ನಾಗಾಗುತ್ತೆ. ಮೆಣಸು ರುಬ್ಬಿ ಮಾಡೋದಲ್ಲ, ಮಸಾಲ ಪೌಡರ್ ಏನು ಹಾಕದೆ ನ್ಯಾಚುರಲಾಗಿ ಮಾಡುವಂತಹ ಕರಿ ರೆಸಿಪಿ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ನೋಡಿ ನಂದು ಊಟ ಇಲ್ಲಿ ಫಿಶ್ ಕರಿ, ಮತ್ತು ನೋಡಿ ಇಲ್ಲಿ ಊಟ ಇದೆ ಬಾಯ್ಲ್ಡ್ ರೈಸ್, ಮತ್ತು ಮಾವಿನಕಾಯಿ ಇದೆ ಅಂತ ನಾನು ಆಲ್ರೆಡಿ ಹೇಳಿದ್ದೇನೆ. ಇಷ್ಟೇ ಇವತ್ತಿನ ಲಂಚ್.
ಊಟ ಎಲ್ಲ ಆದ ನಂತರ ಸಂಜೆ ಹೊತ್ತು ಚಹಾಕ್ಕೆ ನಾವು ಅರಶಿನ ಎಳೆದು ಬ್ರೇಕ್ಫಾಸ್ಟ್ ಮಾಡುವ ಅಂತೇಳಿ ಪ್ರಿಪೇರ್ ಆದ್ವಿ. ಅರಶಿನ ಎಳೆ ಆಲ್ರೆಡಿ ನಾವು ಕಟ್ ಮಾಡಲಿಕ್ಕೆ ಹೋದ್ವಿ ನೋಡಿ, ಅತ್ತೆಯವರು ಕಟ್ ಮಾಡಿ ಕೊಡ್ತಾ ಇದ್ದಾರೆ. ಸೂಪರಾಗಿರುತ್ತೆ. ನಾವು ಈವ್ನಿಂಗ್ ಸ್ನ್ಯಾಕ್ಸಿಗೆ ಜಾಸ್ತಿಯಾಗಿ ಇದನ್ನು ಯೂಸ್ ಮಾಡ್ತೇವೆ, ಬೆಳಗಿನ ಬ್ರೇಕ್ಫಾಸ್ಟಿಗೆ ಕಡಿಮೆ. ಕೆಲವರು ಬ್ರೇಕ್ಫಾಸ್ಟಿಗೆ ಕೂಡ ಇದನ್ನು ಯೂಸ್ ಮಾಡ್ತಾರೆ. ತುಂಬ ಸ್ವೀಟ್ ಆದ್ದರಿಂದ ಹೊಟ್ಟೆಗೆ ಜಾಸ್ತಿ ಖಾಲಿ ಹೊಟ್ಟೆಗೆ ಬೇಡ ಅಂತ ನಾವು ಜಾಸ್ತಿಯಾಗಿ ತಿನ್ನೋದಿಲ್ಲ. ಸಂಜೆ ಹೊತ್ತಲ್ಲಿ ನಾವು ತಿಂತೇವೆ, ತುಂಬ ಚೆನ್ನಾಗೋದು ಮತ್ತು ಹೆಲ್ದಿ ಕೂಡ ತುಂಬ ಒಳ್ಳೆಯದಂತ ಹೇಳ್ತಾರೆ. ತುಂಬ ತುಂಬ ಒಳ್ಳೆಯದು ಅಂತ ತುಂಬ ಜನರು ಹೇಳ್ತಾರೆ. ಸೊ ಹಾಗೆ ನಾವು ಕೂಡ ಇವತ್ತು ಅರ್ ಅರಶಿನ ಎಳೆದು ತಿಂಡಿ ಮಾಡ್ತಾ ಇದ್ದೇವೆ. ಕಟ್ ಮಾಡಿ ತಂದ ನಂತರ ಚೆನ್ನಾಗಿ ತೊಳ್ಕೊಬೇಕು. ಬಾಳೆ ಎಲೆ ತೊಳ್ಕೊಳ್ತೇವಲ್ಲ ಅದೇ ಥರ ತೊಳ್ಕೊಂಡು ಬರಬೇಕು. ನಂತರ ನೋಡಿ ಅದಕ್ಕೆ ನಾನು ತೆಂಗಿನಕಾಯಿ ತುರಿ ಇಲ್ಲಿ ರೆಡಿ ಮಾಡ್ತಾ ಇದ್ದೇವೆ. ನಾನಿಲ್ಲಿ ಒಂದು ತೆಂಗಿನಕಾಯಿ ತುರಿ ತೊಗೊಂಡಿದ್ದೇನೆ. ಹಾಗೆಯೇ ಕಾಲು ಕೆ ಜಿಯಷ್ಟು ಬೆಲ್ಲ ತಗೊಂಡಿದ್ದೇನೆ ನಾನು ಇಲ್ಲಿ. ಇಲ್ಲಿ ತಂಗಿ ತೆಂಗಿನಕಾಯಿ ತುರಿತಾ ಇದ್ದಾಳೆ. ನಾನಲ್ಲಿ ನೋಡಿ ಈ ಥರ ಬೆಲ್ಲ ಮೆಲ್ಟ್ ಮಾಡ್ಕೊಳ್ಬೇಕು ಲೋ ಫ್ಲೇಮಲ್ಲಿ. ಅದಕ್ಕೆ ನಂತರ ಬೆಲ್ಲ ಫುಲ್ ಮೆಲ್ಟ್ ಆದ ನಂತರ ಈ ತೆಂಗಿನಕಾಯಿ ತುರಿದೆಯಲ್ಲ ಅದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಅದರಲ್ಲಿ ಬೇಯಬೇಕಂತ ಏನಿಲ್ಲ, ಅದರಲ್ಲಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಫ್ಲೇಮ್ ಆಫ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಬೆಲ್ಲ ಮೆಲ್ಟ್ ಆದರೆ ಸಾಕು ನಮಗೆ. ಚೆನ್ನಾಗಿ ತೆಂಗಿನಕಾಯಿ ತುರಿ ಹಾಕಿದ ನಂತರ ಮಿಕ್ಸ್ ಮಾಡ್ಕೊಳ್ಬೇಕು. ಫ್ಲೇಮ್ ಆಫ್ ಮಾಡಿ, ನಾನು ಆವಾಗಲೇ ಹೇಳಿದ್ದೇನೆ ನೋಡಿ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ ನಂತರ ಅದಕ್ಕೆ ಅರ್ಧ ಟೇಬಲ್ ಸ್ಪೂನಷ್ಟು ಏಲಕ್ಕಿ ಹುಡಿ ಹಾಕ್ಕೊಳ್ಬೇಕು. ಏಲಕ್ಕಿ ಇದ್ದರೆ ಏಲಕ್ಕಿ ಹಾಕ್ಕೊಳ್ಳಿ, ಇಲ್ಲಾಂತ ಹೇಳಿದ್ರೆ ಏಲಕ್ಕಿ ಅದರದ್ದು ಸೀಡ್ಸ್ ಇದೆಯಲ್ಲ ಅದನ್ನು ಜಜ್ಜಿ ಹಾಕ್ಕೊಳ್ಳಿ. ಇಲ್ಲಾಂತ ಹೇಳಿದ್ರೆ ಏಲಕ್ಕಿದ್ದು ಹುಡಿ ಇದ್ದರೆ ಅದನ್ನು ಕೂಡ ಹಾಕ್ಕೊಳ್ಬೋದು. ನಾನಿಲ್ಲಿ ಏಲಕ್ಕಿ ಹುಡಿ ಹಾಕ್ಕೊಳ್ತಾ ಇದ್ದೇನೆ. ನಂತರ ಹಾಕೊಂಡ ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನಾನು ಇವತ್ತು ನೋಡಿ ಪತ್ತಿರ ಪೌಡರ್ ಇದೆಯಲ್ಲ ಅದರಿಂದ ನಾನು ಅರಶಿನ ಎಳೆದು ತಿಂಡಿ ಮಾಡ್ತಾ ಇರೋದು. ಇದು ನೋಡಿ ಈ ಪತ್ತಿರ ಪೌಡರ್ ಯಾವ ಬ್ರ್ಯಾಂಡ್ ಕೂಡ ತೊಗೊಳ್ಬೋದು. ಅದನ್ನು ಹಾಕ್ಕೊಂಡೊಂದು ಬೌಲಿಗೆ ನಂತರ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಎಷ್ಟು ನೀರು ಬೇಕು ಅಷ್ಟು ನೀರು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪವೇ ನೀರು ಹಾಕ್ಕೊಂಡು ಚೆನ್ನಾಗಿ ಈ ಥರ ಕಳಿಸ್ಕೊಳ್ಬೇಕು. ನಾವು ಕಡುಬು ಮಾಡ್ತೇವಲ್ಲ ಅದೇ ಹದಕ್ಕೆ ಬರಬೇಕು. ಆಲ್ರೆಡಿ ಪತ್ತಿರ್ ಪೌಡರ್ ಯೂಸ್ ಮಾಡ್ತಾ ಎಲ್ರಿಗೂ ಕೂಡ ಗೊತ್ತೇ ಇದೆ, ನಾವು ಪತ್ತಿರ್ ಮಾಡ್ತೇವೆ, ಇಲ್ಲಂತೇಳಿದ್ರೆ ಕಡುಬು ಮಾಡ್ತೇವೆ, ಸೇವಿಗೆಲ್ಲ ಮಾಡ್ತೇವೆ. ಸೊ ಅದರ ಕನ್ಸಿಸ್ಟೆನ್ಸಿ ಇದ್ದರೆ ಸಾಕು. ನಂತರ ಪತ್ತಿರಿದು ನಾವು ಮಿಷನ್ ಇದೆಯಲ್ಲ, ಇಲ್ಲಾಂದರೆ ಚಪಾತಿದು ಮಿಷನ್ ಇದೆಯಲ್ಲ, ಅದರಲ್ಲಿ ಈ ಥರ ಒಂದು ಕವರಲ್ಲಿ ಹೀಗೆ ಪ್ರೆಸ್ ಮಾಡಿ ನೋಡಿ, ಈ ಥರ ರೌಂಡ್ ಶೇಪಲ್ಲಿ ಪ್ರೆಸ್ ಮಾಡಿ ಈ ಎಳೆಯ ಮೇಲೆ ಇಟ್ಟು ಅದಕ್ಕೆ ಮಿಡ್ಲಲ್ಲಿ ಈ ಥರ ಪಂಡ ಹಾಕ್ಕೊಳ್ಬೇಕು. ಅಂದರೆ ತೆಂಗಿನಕಾಯಿ ಮತ್ತು ಬೆಲ್ಲ ನಾವು ಮಿಕ್ಸ್ ಮಾಡ್ಕೊಂಡಿದ್ದೇವಲ್ಲ, ನಾವು ಇದಕ್ಕೆ ಪಂಡ ಅಂತ ಹೇಳೋದು. ಸೊ ಅದನ್ನು ಹಾಕ್ಕೊಂಡ್ರೆ ಆಯಿತು. ನೋಡಿ, ಈ ಥರ ಮಡಚಿದ್ರೆ ಆಯಿತು. ನನಗೆ ಈ ಐಡಿಯಾ ಗೊತ್ತಿರಲಿಲ್ಲ, ನನ್ನ ತಂಗಿ ನನಗೆ ಹೇಳಿದ್ದು ಮತ್ತು ಅವಳಿಗೆ ಕಳಿಸಿದ್ದು, ಈ ಥರ ಮಾಡ್ಬೋದು, ತುಂಬ ಚೆನ್ನಾಗಾಗುತ್ತೆ ಮತ್ತು ಸಾಫ್ಟಾಗಿರುತ್ತೆ ಮತ್ತು ಸ್ಮೂತ್ ಅಂದರೆ ತೆಳುವಾಗಿರುತ್ತೆ, ತಿನ್ನಲಿಕ್ಕೆ ಕೂಡ ತುಂಬ ಚೆನ್ನಾಗಾಗುತ್ತೆ ಅಂತ ಹೇಳಿದರು. ಹಾಗೆ ನಾನು ನೋಡುವಂತೇಳಿ ಕ್ಯೂರಿಯಾಸಿಟಿಯಲ್ಲಿದ್ದೆ. ಬಟ್ ಇಲ್ಲಾದರೂ ಕೂಡ ಟೇಸ್ಟ್ ಮಾಡಿದ ನಂತರ ನನಗೆ ಗೊತ್ತಾದದ್ದು ತುಂಬ ಚೆನ್ನಾಗಾಗುತ್ತೆ. ನಾವು ಕೈಯಲ್ಲಿ ಲಟ್ಟಿಸ್ಕೊಳ್ತೇವಲ್ಲ ಅದಕ್ಕಿಂತ ಟೇಸ್ಟಿಯಾಗಿರುತ್ತೆ ಮತ್ತು ಅದಕ್ಕಿಂತ ಚೆನ್ನಾಗಾಗುತ್ತೆ. ಮತ್ತು ಮೂವತ್ತು ಅರ್ಧ ಗಂಟೆಯೊಳಗೆ ಮಾಡ್ಬೋದು, ಅಷ್ಟು ಈಸಿಯಾಗಿ ಮಾಡುವಂತಹ ರೆಸಿಪಿ ಇದು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ಈ ಥರ ಮಾಡಿದರೆ ಆಯಿತು. ಪತ್ತಿರ ಮಿಷನ್ ಇದೆಯಲ್ಲ, ಅದರಲ್ಲಿ ಈ ಥರ ಪ್ರೆಸ್ ಮಾಡಿ ಈ ಥರ ಪಂಡ ಹಾಕಿ ಇದೆಯಲ್ಲ, ತೆಂಗಿನಕಾಯಿ ತುರಿ ಪಂಡ ಇದೆಯಲ್ಲ, ಬೆಲ್ಲ ಮತ್ತು ತೆಂಗಿನಕಾಯಿ ತುರಿ ಹಾಕಿದ ಅದನ್ನು ಇದು ಮಾಡಿ ಮಿಡ್ಲ್ ಫುಲ್ ಅದರದ್ದು ಉಂಟಲ್ಲ ಸೈಡ್ ಫುಲ್ಲು ನಾವು ಫೋಲ್ಡ್ ಮಾಡ್ಕೊಳ್ಬೇಕಾಯ್ತಾ. ಮಾಡಿದರೆ ಮಾತ್ರ, ಇಲ್ಲಾಂದರೆ ಬೆಲ್ಲ ನೀರು ಹಾಗೆ ಹೋಗುತ್ತೆ. ನೋಡಿ, ಈ ಥರ ಫೈನಲಾಗಿ ಎಲ್ಲ ಕೂಡ ಸೆಟ್ ಮಾಡಿ ಇಡ್ಲಿ ಪಾತ್ರೆ ಇದೆಯಲ್ಲ, ಇಲ್ಲಾಂದರೆ ಕಡುಬು ಬೇಯಿಸುವ ಪಾತ್ರೆ ಇದೆಯಲ್ಲ, ಅದರಲ್ಲಿ ಈ ಥರ ಬೇಯಿಸ್ಕೊಳ್ಬೇಕು. ನಾನಿಲ್ಲಿ ಅರ್ಧ ಗಂಟೆ ಬೇಯಿಸ್ಕೊಂಡಿದ್ದೇನೆ, ಮೂವತ್ತು ನಿಮಿಷ. ಮೂವತ್ತು ನಿಮಿಷ ಇಲ್ಲಾಂದರೆ ನಲ್ವತ್ತೈದು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು, ಸೂಪರಾಗಿರುತ್ತೆ. ಮತ್ತು ಮನೆ ಫುಲ್ ಗಮ್ ಅಂತ ಅನ್ನುತ್ತೆ. ಅರಶಿನ ಎಳೆ ಅಲ್ಲ, ಅದರ ಫ್ಲೇವರ್ ಇಡೀ ಮನೆಗೆ ಹೊಡೆಯುತ್ತೆ. ಮತ್ತು ನಮಗೆ ಗೊತ್ತಾಗುತ್ತೆ ಬೆಂದರೆ ಒಳ್ಳೆ ಫ್ಲೇವರ್ ಸಿಗುತ್ತೆ ನಮಗೆ. ನೋಡಿ, ಇಲ್ಲಿ ನಾನು ಬೇಯಿಸ್ಕೊಂಡಿರುವ ಒಂದು ಒಳ್ಳೆ ಫ್ಲೇವರಲ್ಲಿ ಬೆಂದಿದೆ. ತುಂಬ ಈಸಿಯಾಗಿ ಮಾಡ್ಬೋದು. ನಮಗೆ ಜಾಸ್ತಿ ಕೈಯಲ್ಲಿ ಕೆಲವರಿಗೆ ಲಟ್ಟಿಸ್ಲಿಕ್ಕೆ ಗೊತ್ತಿರೋದಿಲ್ಲ, ಯಾವ ಥರ ಮಾಡೋದಂತಲೂ ಗೊತ್ತಿರೋದಿಲ್ಲ. ಅರಿಶಿನ ಎಲೆ ಆಲ್ರೆಡಿ ಎಲ್ಲರ ಮನೇಲಿ ಕೂಡ ಆಲ್ಮೋಸ್ಟ್ ಇರುತ್ತೆ. ಅವರಿಗೆ ಯಾವ ಥರ ಈ ತ ಈ ರೆಸಿಪಿ ಮಾಡೋದಂತ ಗೊತ್ತಿರೋದಿಲ್ಲ. ಅಂಥವರಿಗೆಲ್ಲ ತುಂಬ ಯೂಸ್ ಆಗುತ್ತೆ ಮತ್ತು ಈಸಿಯಾಗಿ ಮಾಡ್ಬೋದು. ಏನು ಕೂಡ ಇದಕ್ಕೆ ಟೈಮ್ ವೇಸ್ಟ್ ಅಂತಲೇ ಇಲ್ಲ. ಪತ್ತಿರ ಇಲ್ಲಾಂದರೆ ಚಪಾತಿದು ಮಿಷನ್ ಇದೆಯಲ್ಲ, ಅದರಲ್ಲಿ ಪ್ರೆಸ್ ಮಾಡಿ ಈ ಥರ ಮಾಡಿದರೆ ನಮಗೆ ಬೇಗನೆ ನಮಗೆ ಅರಿಶಿನ ಎಳೆದು ತಿಂಡಿ ರೆಡಿಯಾಗಿ ಬರುತ್ತೆ. ನೋಡಿ, ಸ್ವೀಟಾಗಿ ಮತ್ತು ಇದು ನೋಡಿ ಬಿಸಿಯಾಗಿದೆ. ಸೊ ನಾನು ನಿಮ್ಗೆ ತೋರಿಸ್ತೇನೆ, ಸ್ವಲ್ಪ ತನಗಾಗಲಿ ನಾವು ಚಹಾ ಕುಡಿಯುವಾಗ ನಿಮ್ಗೆ ತೋರಿಸ್ತೇನೆ. ನೋಡಿ ನೋಡಿ ಇವಾಗ ತೋರಿಸ್ತೇನೆ ಎಷ್ಟು ಚೆನ್ನಾಗಿದೆ ಮತ್ತು ಎಷ್ಟು ಸಾಫ್ಟ್ ಆಗಿದೆ ಅಂಥೇಳಿ. ಕೆಲವೊಮ್ಮೆ ಅಕ್ಕಿ ರುಬ್ಬಿ ಮಾಡೋದಾದರೆ ಹಾರ್ಡಾಗುತ್ತೆ, ನಮಗೆ ತಿನ್ನಲಿಕ್ಕೆ ತುಂಬ ಕಷ್ಟ ಆಗೋದು ಹಾರ್ಡಾದರೆ. ಈ ಥರ ಪೌಡರ್ ಪತ್ತಿರ್ ಪೌಡರಲ್ಲಿ ಮಾಡಿದರೆ, ಪತ್ತಿರ್ ಹುಡಿಯಲ್ಲಿ ಮಾಡಿದರೆ ತುಂಬ ಸಾಫ್ಟಾಗಿರುತ್ತೆ ತಿನ್ನಲಿಕ್ಕೂ ಕೂಡ, ಮತ್ತು ಸ್ವೀಟ್ ಆಗಿರುತ್ತೆ. ಮತ್ತು ಈ ಪತ್ತಿರಿ ಮಿಷನಲ್ಲಿ ಪ್ರೆಸ್ ಮಾಡೋದ್ರಿಂದ ನಮಗೆ ಒಳ್ಳೆ ತೆಳುವಾಗಿ ನಮಗೆ ಈ ಅರಶಿನ ಎಳೆದು ತಿಂಡಿ ರೆಡಿಯಾಗಿ ಬರುತ್ತೆ.
ಹಾಗೆ ನೀವು ಕೂಡ ಇದೇ ರೀತಿ ಅರಶಿನ ಎಳೆದು ತಿಂಡಿ ಮಾಡಿ ಈವ್ನಿಂಗ್ ಸ್ನ್ಯಾಕ್ಸ್ಗೆಲ್ಲ ತುಂಬ ಒಳ್ಳೆಯದಾಗೋದು. ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಕೂಡ ಮಾಡ್ಬೋದು, ನಿಮ್ಮ ಇಷ್ಟಕ್ಕೆ ಅನುಗುಣವಾಗಿ, ನಿಮ್ಮ ಟೇಸ್ಟಿಗೆ ಅನುಗುಣವಾಗಿ. ಸೊ ನೀವು ಕೂಡ ಮಾಡಿ ನಿಮ್ಮ ಅನಿಸಿಕೆ ನನಗೆ ತಿಳಿಸಿ, ನೀವು ಮಾಡಿದ್ದೀರಾ, ಹೇಗಿದ್ದೀರಿ, ಚೆನ್ನಾಗಿದೆಯಾ ಅಂತ ಹೇಳಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ, ಈ ವ್ಲಾಗ್ ನಿಮಗೆ ಇಷ್ಟವಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸು ಕೂಡ ಶೇರ್ ಮಾಡಿ. ಇಷ್ಟೇ ಇವತ್ತಿನ ವ್ಲಾಗ್. ಬಾಯ್ ಬಾಯ್.